ಸ್ವಾಮಿ ಶ್ರೀ ಶಿವಾನಂದ ಪರಮಹಂಸರು, ಶ್ರೀ ನಿತ್ಯಾನಂದ ಭಗವಾನರು, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರಿಗೆ ನನ್ನ ಆತ್ಮನಮಸ್ಕಾರಗಳು ತಿಳಿಸುತ್ತಾ, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ Jagavuninnolage ಎಂಬ ಗ್ರಂಥದಲ್ಲಿರುವ ಎರಡನೇ ಅಧ್ಯಾಯದಲ್ಲಿರುವ ಪತಂಜಲಿ ಯೋಗ ಎಂಬ ಭಾಗದಿಂದ ಓದಿಕೊಳ್ಳೋಣ. ಪತಂಜಲಿ ಯೋಗ. ಪತಂಜಲಿ ಯೋಗ ಎಂಬುದು ಆತನ ವೈಯಕ್ತಿಕ ಸಿದ್ಧಾಂತವಾಗಿರಬಹುದು. ಈತನು ತನ್ನ ಯೋಗಶಾಸ್ತ್ರದಲ್ಲಿ ಈ ದೇಹದಲ್ಲಿ ಷಟ್ಚಕ್ರಗಳಿವೆ ಎಂದು ಪ್ರತಿಪಾದಿಸುವುದು ಶುದ್ಧ ಅವೈಜ್ಞಾನಿಕವಾಗಿದೆ. ಈತನು ಹೇಳಿರುವಂತೆ ಈ ದೇಹದಲ್ಲಿ 6 ಚಕ್ರಗಳು ಇರುವುದನ್ನು ಅನುಭವದಿಂದ ನಿರೂಪಿಸುವ ಸಮರ್ಥರು ಯಾರೂ ಇಲ್ಲ. ಅಲ್ಲದೆ ವೈದ್ಯಶಾಸ್ತ್ರವೂ ಸಹ ಈ ಸಿದ್ಧಾಂತವನ್ನು ಒಪ್ಪುವುದೇ ಇಲ್ಲ. ಮತ್ತು ಆಧ್ಯಾತ್ಮಿಕ ತತ್ವಜ್ಞಾನಿಗಳಾರೂ ದೇಹದಲ್ಲಿ ಈ ಷಡಾಧಾರಗಳು ಹಾಗೂ ಈ ಷಟ್ಚಕ್ರಗಳು ಇವೆ ಎಂದು ಯಾರೂ ಸ್ಥಿರಪಡಿಸಿ ಹೇಳಿಲ್ಲ. ಹಾಗೂ ಇದನ್ನು ಸಾಧಿಸಿ ಸಫಲತೆಯನ್ನು ಪಡೆದು ತನ್ನ ಅನುಭವದಿಂದ ನಿರೂಪಿಸಿದವರು ಸಹ ಯಾರೂ ಇಲ್ಲವೇ ಇಲ್ಲ. ಕೇವಲ ಈ ವಿಚಾರವನ್ನು ಬಹುಜನರು ಯೋಗದಲ್ಲಿ ತಮಗೂ ಏನೋ ಗೊತ್ತಿದೆ ಎಂಬಂತೆ ಪ್ರದರ್ಶಿಸಿಕೊಳ್ಳಲು ಸುಳ್ಳು ಹೇಳುತ್ತಿದ್ದಾರಷ್ಟೇ. ತಾವು ಸಾಧಿಸಲಾರದ್ದನ್ನು ಬೋಧಿಸಿಕೊಂಡೇ ಯೋಗ ಗುರುಗಳಾಗಿದ್ದಾರೆ. ಷಟ್ಚಕ್ರಗಳು ಎಂದರೆ ಯೋಗಶಾಸ್ತ್ರದಲ್ಲಿ ಪ್ರತಿಪಾದಿಸಿರುವಂತೆ ದೇಹದಲ್ಲಿನ ಗುದವು ಮೂಲಾಧಾರವೆಂಬ ಗಣಪತಿ ಸ್ಥಾನ ಅಲ್ಲವೇ ಅಲ್ಲ. ನಾವು ದೀರ್ಘಾಲೋಚನ ಪರರಾದಾಗ ಪ್ರಾಣಗತಿಯು ನಮ್ಮ ಕಂಠಸ್ಥಾನದಿಂದಲೇ ಭ್ರುವೋರ್ಮಧ್ಯದವರೆಗೆ ಮೇಲೇರಿ ನಂತರ ಅಪಾನವಾಯುವಾಗಿ ಹೊರಬರುತ್ತಿರುವುದು ಕಂಠಸ್ಥಾನದಿಂದ ಅಲ್ಲವೇ? ಅದೇ ಗುದಸ್ಥಾನವಾಗಿರುತ್ತದೆ. ಪ್ರಾಣವು ಸೂಕ್ಷ್ಮಗತಿಯಿಂದ ಈ ಕಂಠಸ್ಥಾನದಿಂದ ಮೇಲೇರುತ್ತಿರುವುದರಿಂದಲೇ ಸರ್ವವಿಧ ಜ್ಞಾನ ಲಭ್ಯವಾಗುತ್ತಿದೆ. ಆದ್ದರಿಂದಲೇ ಇದೇ ಮೂಲಾಧಾರವೇ ಆದ ಗಣಪತಿ ಸ್ಥಾನವಾಗಿ ಇರುತ್ತದೆ. ಭಯ ಭೀತಿ ಹೊಂದಿದಾಗ ಅವರವರ ಪ್ರಾಣವು ಝಲ್ ಎಂದು ಮೇಲ್ಮುಖವಾಗಿ ಏರುತ್ತಿರುವುದು ಈ ಕಂಠಸ್ಥಾನದಿಂದಲೇ ಹೊರತು ದೇಹದ ಮಲದ್ವಾರದಿಂದ ಹಂತ ಹಂತವಾಗಿ ಮೇಲೇರುವುದಿಲ್ಲ. ಹಾಗೂ ಎಲ್ಲರ ಮರಣಕಾಲದಲ್ಲಿ ಕಫ ಶ್ಲೇಷ್ಮಗಳು ಜೀವಕ್ಕೆ ಅಡ್ಡ ಬಂದು ಆತಂಕವಾಗುತ್ತಿರುವುದು ಈ ಕಂಠಸ್ಥಾನದಲ್ಲಿಯೇ ಹೊರತು ಗುದಸ್ಥಾನದಲ್ಲಲ್ಲ. ಪತಂಜಲಿ ಯೋಗಶಾಸ್ತ್ರದಂತೆ ನಮ್ಮ ದೇಹದಲ್ಲಿ ಷಟ್ಚಕ್ರಗಳು ಅಧೋಮುಖವಾಗಿ ಇರುವುದೇ ನಿಜವಾದರೆ ಅವುಗಳಿಂದ ಪ್ರತಿಯೊಬ್ಬ ಸಾಧಕನು ಪ್ರಾಣವನ್ನು ಹಂತ ಹಂತವಾಗಿ ಮೆಟ್ಟಿಲು ಏರಿದಂತೆ ಮೇಲಕ್ಕೇರಿಸಿ ಮೋಕ್ಷ ಪಡೆಯಬೇಕೆಂಬುದು ಸತ್ಯವೇ ಆದರೆ, ಇಂದು ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಈ ದೇಹದ ಹೃದಯವನ್ನೇ ತೆಗೆದು ಕೃತಕವಾಗಿ ಅಳವಡಿಸಿದಂತೆ ಸರ್ವರನ್ನು ಯೋಗಿಗಳನ್ನಾಗಿಯೇ ಪರಿವರ್ತಿಸಿಬಿಡಬಹುದಲ್ಲವೇ? ಹೀಗೆ ಮಾಡುವುದರಿಂದ ಜೀವನದುದ್ದಕ್ಕೂ ಮಾಡುವ ಯೋಗ ಸಾಧನೆಯ ಶ್ರಮವನ್ನು ತಪ್ಪಿಸಿ ಕೃತಾರ್ಥರನ್ನಾಗಿ ಮಾಡಬಿಡಬಹುದಲ್ಲವೇ? ಇದು ಸಾಧ್ಯವೇ ಎಂಬ ಸತ್ಯವನ್ನು ಸಾಧಕನು ಯೋಚಿಸಿ ತಿಳಿದುಕೊಳ್ಳಬೇಕು. ಅಂಡದಿಂದ ಪಿಂಡ.
ವೈದ್ಯಶಾಸ್ತ್ರದಲ್ಲಿ ನಿರೂಪಿಸಿದಂತೆ ಮೂಲತಃ ಪಿಂಡವು ಹಂತ ಹಂತವಾಗಿ ಅಭಿವೃದ್ಧಿ ಹೊಂದುತ್ತದೆ ಎಂಬ ವಿಚಾರ ಎಲ್ಲರಿಗೂ ಗೊತ್ತೇ ಇರುತ್ತದೆ. ಅಂಡದಿಂದ ರೂಪಾಂತರ ಹೊಂದಿದ ಪಿಂಡಕ್ಕೆ ಶಿರಸ್ಸೇ ಪ್ರಧಾನ. ತದನಂತರ ದೇಹದ ವಿವಿಧ ಅಂಗಾಂಗಗಳು ವೃದ್ಧಿ ಹೊಂದಿ ಮಾನವ ರೂಪ ಹೊಂದುತ್ತದೆಯೇ ವಿನ ಪತಾಂಜಲಿಯು ತನ್ನ ಯೋಗಶಾಸ್ತ್ರದಲ್ಲಿ ಹೇಳಿರುವಂತೆ ಪ್ರಾಣನಿಗೆ ದೇಹದ ಗುದವು ಮೂಲಾಧಾರವಲ್ಲ. ಮನೋನಿವೃತ್ತಿಯ ಸಪ್ತ ಸ್ಥಾನಗಳು. 1. ಮೂಲಾಧಾರ, ಪ್ರಾಣಾಪಾನಗಳ ಅಧಿಷ್ಠ ಸ್ಥಾನ. 2. ಸ್ವಾಧಿಷ್ಠಾನ, ಮನಸ್ಸಿನ ಉದ್ಭವ ಸ್ಥಾನ. 3. ಮಣಿಪೂರಕ, ಶ್ವಾಸಗತಿಯು ಪ್ರಾಣತರಂಗವಾಗಿ ಮಾರ್ಪಾಡು ಹೊಂದಿ ಊರ್ಧ್ವಕ್ಕೇರುವ ಸ್ಥಾನ. 4. ಅನಾಹತ, ಮನಸ್ಸು ತನ್ನ ವೃತ್ತಿಧರ್ಮ ಕಳೆದುಕೊಂಡು ಶಾಂತಿ ಹೊಂದುವ ಸ್ಥಾನ. 5. ವಿಶುದ್ಧಿ, ಮನಸ್ಸು ಬುದ್ಧಿಯಾಗಿ ಪರಿವರ್ತನೆ ಹೊಂದಿ ಸರ್ವವನ್ನೂ ತಿಳಿಯುವ ಸ್ಥಾನ. 6. ಆಜ್ಞಾ, ಸುಖ ಶಾಂತಿಗಳ ಅನುಭವ ಸ್ಥಾನ. 7. ಸಹಸ್ರಾರ, ಮಹದಾನಂದದ ತನ್ಮಯ ಸ್ಥಿತಿ. ಈ ಸುಖ ಸಂತೋಷದ ಅನುಭೂತಿಯು ಆಜ್ಞಾಸ್ಥಾನದವರೆಗೆ ಮಾತ್ರ ಸಾಮಾನ್ಯರಿಗೆ ಪ್ರವೇಶ. ಅಲ್ಲಿನ ಒಂಟಿತನದಿಂದ ವಿಭ್ರಾಂತಿಗೊಳಗಾದ ಮಾನವ ಅಲ್ಲೇ ಸ್ಥಿರವಾಗಿ ಉಳಿಯದೆ ವಿಚಲಿತನಾಗಿ ಪುನಃ ಮನೋಲೋಕದತ್ತ ಜಾರಿ ಬರುತ್ತಾನೆ. ಹೀಗೆ ಜಾರಿ ಬಂದ ಮಾನವ ಪುನಃ ತಾನು ಅನುಭವಿಸಿದ ಅಲೌಕಿಕ ಸುಖವನ್ನೇ ಮೆಲುಕು ಹಾಕುತ್ತಾ ಪುನಃ ಅದನ್ನು ಪಡೆಯಲು ಪದೇ ಪದೇ ಪ್ರಯತ್ನಿಸುತ್ತಾನೆ. ಅಂದರೆ ಸುಖ, ಸಂತೋಷ ಹಾಗೂ ನಿದ್ರೆಯ ವೇಳೆಗಳಲ್ಲಿ ಮನಸ್ಸು ಸುಪ್ತಾವಸ್ಥೆಯಲ್ಲಿ ಇದ್ದೇ ಇರುತ್ತದೆ. ಆದ್ದರಿಂದಲೇ ತಾನು ಅನುಭವಿಸಿದ ಸುಖ ಸಂತೋಷದ ಅನುಭೂತಿಯನ್ನು ಮೆಲುಕು ಹಾಕಲು ಕಾರಣವಾಗಿರುತ್ತದೆ. ಇಂತಹವರಲ್ಲಿ ಯಾರೋ ಒಬ್ಬ ಮಹನೀಯನು ಮಾತ್ರ ಸ್ಥಿತಪ್ರಜ್ಞನಾಗಿ ಸಹಸ್ರಾರವನ್ನು ಹೊಕ್ಕು ಆ ಮಹದಾನಂದದಲ್ಲಿ ದೇಹಪ್ರಜ್ಞೆಯನ್ನು ತೊರೆದು ತನ್ಮಯನಾಗುತ್ತಾನೆ. ಯೋಗಾಸನ ಹಾಕುವ ಅಂಗಸಾಧನೆ. ಕೆಲವರು ಆಸನಗಳನ್ನು ಹಾಕುವುದೇ ಯೋಗ ಸಾಧನೆ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಹೀಗೆ ಆಸನಗಳನ್ನು ಹಾಕುವುದು ಅಂಗಸಾಧನೆ ಎನಿಸುವುದೇ ವಿನ ಮನೋನಿಗ್ರಹಕ್ಕೆ ಕಾರಣವಾದ ಯೋಗ ಸಾಧನೆ ಎನಿಸಲಾರದು. ಆಸನವನ್ನು ಹಾಕುವುದು ಕರ್ಮೇಂದ್ರಿಯ ಕ್ರಿಯೆಗಳಿಂದಲೇ ಜರುಗುತ್ತವೆ. ಆದರೆ ಯೋಗವು ಜ್ಞಾನೇಂದ್ರಿಯ ಕ್ರಿಯೆಗಳಿಂದ ನಡೆಯುತ್ತಿರುವಂತಹುದೇ ಆಗಿದೆ. ಈ ಆಸನಗಳು ದೇಹದ ಕ್ರಿಯೆಗಳಾದರೆ ಯೋಗವು ಅಂತರ್ಗತ ಸೂಕ್ಷ್ಮಕ್ರಿಯೆ ಆಗಿದೆ. ಯೋಗವು ಮನಸ್ಸು ತನ್ಮಯ ಹೊಂದಿ ಲೀನಗೊಳಿಸುವ ಸ್ಥಿತಿ. ಆದರೆ ಆಸನಗಳು ಮನಸ್ಸನ್ನು ಪ್ರಚೋದಿಸುವ ಕ್ರಿಯೆಗಳೇ ಆಗಿವೆ. ಆಸನಗಳಿಂದ ಚಿತ್ತೈಕಾಗ್ರತೆಯನ್ನು ಹೊಂದಲು ಸಾಧ್ಯವಿಲ್ಲ. ಯೋಗವು ತನ್ನ ಅಂತರಂಗದ ಸೂಕ್ಷ್ಮ ಉಸಿರಾಟದ ಕ್ರಿಯೆಯೇ ಆದರೆ ಆಸನಗಳು ಬಹಿರ್ಗತ ಸ್ಥೂಲ ಉಸಿರಾಟ ಕ್ರಿಯೆಗಳು. ಈ ಆಸನಗಳು ಮನಸ್ಸನ್ನು ನಿಯಂತ್ರಿಸುವ ಯೋಗ ಸಾಧನೆ ಎಂದು ಹೇಳುವುದೇ ಆದರೆ ಸರ್ಕಸ್ ಕಂಪನಿಯ ಓರ್ವ ಬಾಲಕಿ ಇವರೆಲ್ಲರಿಗಿಂತಲೂ ವಿಶೇಷತರವಾದ ಆಸನಗಳನ್ನು ಹಾಕುವುದರಿಂದ ಆಕೆಯನ್ನು ದೊಡ್ಡ ಯೋಗಿನಿ ಎನ್ನಲು ಸಾಧ್ಯವೇ?
ಮನಸ್ಸಿನಿಂದ ದೇಹದ ಚಟುವಟಿಕೆಗಳನ್ನು ನಿಯಂತ್ರಿಸಬಹುದು, ಆದರೆ ದೇಹದ ಚಟುವಟಿಕೆಗಳಿಂದ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯವೇ ಇಲ್ಲ. ಯೋಗಕ್ಕೆ ಆಸನಗಳ ನಿಬಂಧನೆ ಇಲ್ಲ. ಆಸನಗಳಿಂದ ತಾತ್ಕಾಲಿಕವಾಗಿ ದೇಹದ ಸ್ವಾಸ್ಥ್ಯವನ್ನು ಹೊಂದಬಹುದೇ ವಿನ ಮಾನಸಿಕ ಸ್ವಾಸ್ಥ್ಯವನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಆಸನಗಳು ಬಹಿರ್ಮುಖ ಕ್ರಿಯೆಗಳಾದರೆ ಯೋಗ ಸಾಧನೆಯು ಅಂತರ್ಮುಖ ಕ್ರಿಯೆಯಾಗಿದೆ. ಹಲವರು ಆಸನಗಳನ್ನು ಹಾಕುವುದೇ ಯೋಗಾಸನ ಎಂದು ಹೆಸರಿಟ್ಟುಕೊಂಡು ಹಲವು ವಿಧ ಅಂದರೆ ಪದ್ಮಾಸನ, ಸಿದ್ಧಾಸನ, ಶಿರ್ಷಾಸನ ಮುಂತಾದವುಗಳನ್ನು ಹಾಕಿ ಕದಲದೆ ಕುಳಿತುಕೊಳ್ಳುವುದರಿಂದ ಕಾಲಿನ ಸೂಕ್ಷ್ಮ ನರನಾಡಿಗಳಲ್ಲಿ ಸಹಜವಾಗಿ ಚಲಿಸುವ ರಕ್ತಚಲನೆಗೆ ಅಡ್ಡಿ ಉಂಟಾಗಿ ಕಾಲಿನ ನರನಾಡಿಗಳಲ್ಲಿ ಜೋಮು ತುಂಬಿ ಕಾಯಕ್ಲೇಶದಿಂದ ನೋವು ಉಂಟಾಗುತ್ತದೆ. ಈ ಶಾರೀರಿಕ ನೋವು ಮುಂದೆ ಮನಸ್ಸಿನ ಮೇಲೆ ಪರಿಣಾಮ ಮಾಡುತ್ತದೆ. ಈ ವಿಧ ಸ್ಥಿರ ಆಸನಗಳನ್ನು ಹಾಕಿ ಕುಳಿತವರ ಪಾಡು ಹಾಗೂ ಇದರ ಪರಿಣಾಮವು ವಯಸ್ಸಾದಂತೆಲ್ಲ ಎಲ್ಲರ ಅನುಭವಕ್ಕೂ ಬರುತ್ತದೆ. ಅಂದರೆ ನರಗಳ ಬಾಧೆ ಪೀಡಿತರಾಗಿ ಕೊರಗುತ್ತಾರೆ. ಇದು ನನ್ನ ಸ್ವಂತ ಅನುಭವ ಕೂಡ. ಆದ್ದರಿಂದ ಯೋಗಕ್ಕೆ ಯಾವ ವಿಧವಾದ ಆಸನಗಳ ನಿಬಂಧನೆ ಇಲ್ಲ. ಸ್ಥಿರಾಸನಾರೂಢ ಎಂದರೆ ಮನಸ್ಸಿನ ಚಲನೆಗಳನ್ನು ಭ್ರುವೋರ್ಮಧ್ಯೆ ಸ್ಥಿರತ್ವಗೊಳಿಸುವುದೇ ಆಗಿದೆ. ಆದ್ದರಿಂದ ಬಹಿರ್ ಆಸನಗಳನ್ನು ಯೋಗಾಸನಗಳೆಂದು ಕರೆಯುವುದರಲ್ಲಿ ಅರ್ಥವೇ ಇಲ್ಲ. ಅಂಗವಿಕಲರೂ ಸಹ ಯೋಗಿಯಾಗಲು ಸಮರ್ಥರೇ ಆಗಿರುತ್ತಾರೆ. ಆಸನಗಳಲ್ಲೆಲ್ಲ ಅತಿ ಕಷ್ಟಕರವಾದ ಹಾಗೂ ಶ್ರೇಷ್ಠತರನಾದದ್ದು ಶವಾಸನವಾಗಿರುತ್ತದೆ. ಶವಾಸನವೆಂದರೆ ಕೈಕಾಲುಗಳನ್ನು ಚಾಚಿ ಕದಲದಂತೆ ಕಣ್ಮುಚ್ಚಿ ಮಲಗುವುದಲ್ಲ. ಮನಸ್ಸು ಭ್ರುವೋರ್ಮಧ್ಯೆ ಸ್ಥಿರಗೊಂಡು ದೇಹ ಹಾಗೂ ದೇಹದ ಉಸಿರು ಎರಡೂ ಕದಲದಂತೆ ಇರುವ ಸ್ಥಿತಪ್ರಜ್ಞತ್ವದ ಆ ಸ್ಥಿತಿಯೇ ಶವಾಸನವಾಗಿರುತ್ತದೆ. ಈ ಸ್ಥಿತಿಯಲ್ಲಿ ಮನಸ್ಸು ಅಳಿದಿರುತ್ತದೆ. ಮಲಗುವುದರಿಂದ ಮನಸ್ಸು ಆಲೋಚನೆಯಲ್ಲಿ ತೊಡಗಿರುತ್ತದೆ. ಮನೋಲಕ್ಷ್ಯದ ಸ್ಥಿರತೆಯೇ ಯೋಗ. ದೇಹವನ್ನು ಸಮಾನಗೊಳಿಸಿ ಭ್ರುವೋರ್ಮಧ್ಯೆ ಮನಸ್ಸನ್ನು ಸ್ಥಿರಗೊಳಿಸಿದ್ದೇ ಆದರೆ ಮೂಗು ಬಾಯಿಗಳ ಮೂಲಕ ಚಲಿಸುತ್ತಿರುವ ಪ್ರಾಣಾಪಾನಗಳು ತಾನು ತಾನೇ ಸೂಕ್ಷ್ಮಗತಿಯನ್ನು ಹೊಂದಿ ಕಂಠಸ್ಥಾನದಿಂದ ಊರ್ಧ್ವಕ್ಕೇರಿ ಯೋಗ ಉಂಟಾಗುವುದರಿಂದ ನೀನು ಯೋಗಿಯೇ ಆಗಿರುತ್ತೆಯೇ. ಈ ಸ್ಥಿತಿಯಲ್ಲಿ ಇಂದ್ರಿಯಗಳಿಗೆ ರಾಜನೇ ಆದ ಮನಸ್ಸು ಬುದ್ಧಿಯಲ್ಲಿ ಲೀನವಾಗುವುದರಿಂದ ಇಂದ್ರಿಯಗಳು ಕ್ರಿಯಾಶೂನ್ಯವಾಗಿರುತ್ತವೆ. ಆದ್ದರಿಂದ ಅಂತಹವನು ಜಿತೇಂದ್ರಿಯನೇ ಆಗಿ ದೇಹಬಂಧನದಿಂದ ಬಿಡುಗಡೆ ಹೊಂದಿರುತ್ತಾನೆ. ನಿಚ್ಚಲತ್ವವೇ ನಿಜ ಶಾಂತಿಧಾಮ. ಮನುಜನಿಗೆ ಜ್ಞಾನಕ್ಕಾಗಲಿ ಸುಖ ಶಾಂತಿಗಾಗಲಿ ಯೋಗ ಒಂದೇ ಮಾರ್ಗ, ಅನ್ಯ ಮಾರ್ಗ ಇಲ್ಲವೇ ಇಲ್ಲ. ಯೋಗವೆಂದರೆ ದೃಷ್ಟಿ, ಮನಸ್ಸು, ವಾಯು ಶಿರೋಂತರಂಗದಲ್ಲಿ ಲೀನಗೊಳ್ಳುವುದಾಗಿದೆ. ಮನಸ್ಸು ಅಂತರ್ಮುಖಗೊಂಡಾಗ ಸ್ಥೂಲ ಉಸಿರಾಟವು ಮಧ್ಯಗತಿಯಾಗಿ ಕಂಠಸ್ಥಾನದಿಂದ ಮೇಲೇರಿ ಭ್ರುವೋರ್ಮಧ್ಯದಲ್ಲಿ ಸೂಕ್ಷ್ಮಗತಿ ಹೊಂದಿ ಪ್ರಾಣಾನುಸಂಧಾನ ನಡೆಸುತ್ತದೆ. ಇದೇ ಮನಸ್ಸಿನ ನಿಚ್ಚಲತ್ವ. ಆಗ ಮಾತ್ರ ಜೀವನಿಗೆ ಸುಖ ಶಾಂತಿ ಪ್ರಾಪ್ತಿಯಾಗುತ್ತದೆಯೇ ಹೊರತು ಅನ್ಯ ಮಾರ್ಗವಿಲ್ಲ.
ಈ ಅಂತರ್ಗತ ತನ್ಮಯತ್ವವೇ ಸರ್ವರ ಶಾಂತಿಧಾಮವಾಗಿರುತ್ತದೆ. ಆಗ ಮನಸ್ಸು ದೇಹೇಂದ್ರಿಯ ಕ್ರಿಯೆಗಳನ್ನು ತೊರೆದು ಸೂಕ್ಷ್ಮ ಶರೀರವನ್ನು ಧರಿಸುವುದರಿಂದಲೇ ಆನಂದಾನುಭೂತಿಯುಂಟಾಗುತ್ತದೆ. ಈ ತನ್ಮಯಾನಂದ ಸ್ಥಿತಿಯಲ್ಲಿ ಜಗತ್ತು ಮಿಥ್ಯವೆನಿಸಿ ಆನಂದವೊಂದೇ ಸತ್ಯವೆನಿಸುತ್ತದೆ. ಇದು ಹೇಳಿಕೊಳ್ಳಲಾಗದ ಸ್ವಾನುಭೂತಿ. ಇದೇ ರೀತಿ ಪಶು ಪಕ್ಷಿ ಪ್ರಾಣಿಗಳಾದಿಯಾಗಿ ಎಲ್ಲರಿಗೂ ಜ್ಞಾನವು ಲಭ್ಯವಾಗಬೇಕಾದರೆ ಈ ಅಂತರ್ಮುಖ ಸೂಕ್ಷ್ಮ ಉಸಿರಾಟದಿಂದ ಮಾತ್ರ ಸಾಧ್ಯ. ಸ್ಥಿತಪ್ರಜ್ಞ. ಸ್ಥಿತಪ್ರಜ್ಞರೆಂದರೆ ತನ್ನ ಅಂತರಂಗದ ಪ್ರಾಣ ಸಂಚಲನದಲ್ಲಿಯೇ ಪ್ರಜ್ಞೆವುಳ್ಳವರು. ಅವರೇ ಜ್ಞಾನಿಗಳು. ಸ್ಥಿತಪ್ರಜ್ಞತ್ವ ಯೋಗದಿಂದ ಮಾತ್ರ ಸಾಧ್ಯ. ತಪಸ್ವಿಗಳಿಗಿಂತ, ಲೋಕಜ್ಞಾನಿಗಳಿಗಿಂತ, ಲೋಕಕರ್ಮಾಸಕ್ತರಿಗಿಂತ ಯೋಗಿಯೇ ದೊಡ್ಡವನು. ಆದ್ದರಿಂದ ಪ್ರತಿಯೊಬ್ಬನೂ ಬಂಧನದಿಂದ ಮುಕ್ತನಾಗಲು ಯೋಗಿಯಾಗಬೇಕು. ಇದನ್ನೇ ಯೋಗಿಯಾಗು ಎಂದಿದ್ದಾರೆಯೇ ವಿನಾ ಯೋಗ ಮಾಡು ಎಂದಿಲ್ಲ. ಸತ್ತ ಪ್ರಾಣಿಯ ಚರ್ಮದ ತುದಿಯಿಂದ ಗಾಳಿಯನ್ನು ಒತ್ತಿ ಊದಿದರೆ ಲೋಹಗಳು ಕರಗುತ್ತವೆ. ಬದುಕಿನ ಶ್ವಾಸತಿಥಿದ್ವಾರ ಗಾಳಿಯನ್ನು ಊರ್ಧ್ವಾಭಿಮುಖಕ್ಕೆ ಒತ್ತಿ ಊದಿದ ಪಕ್ಷದಲ್ಲಿ ಲೋಕಗಳೇ ಕರಗಿ ಹೋಗುತ್ತವೆ. ಪ್ರಕೃತಿ ಸಹಜ ಯೋಗದಿಂದ ಯಾವ ವಿಧ ಹಾನಿಯೂ ಆಗುವುದಿಲ್ಲ. ಕಾರಣ, ಯೋಗವು 3 ತಿಂಗಳೊಳಗಿನ ಮಗುವಿನ ಉಸಿರಾಟವೇ ಆಗಿದೆ. ಮಗು ಇದನ್ನು ತನಗೆ ಅರಿವಿಲ್ಲದಂತೆ ಮಾಡುತ್ತಿದ್ದರೆ ಜ್ಞಾನಿಯು ಇದನ್ನೇ ತನ್ನಲ್ಲಿ ಅರಿತು ಆಚರಿಸುತ್ತಿರುತ್ತಾನೆ. ಇಂತಹ ತನ್ಮಯ ಉಸಿರಾಟದಿಂದ ಯಾರಿಗಾದರೂ ತೊಂದರೆ ಆಗುತ್ತಿದ್ದುದೇ ಆದರೆ ಯಾವ ಮಕ್ಕಳು ಬದುಕಿ ಉಳಿಯುತ್ತಿರಲಿಲ್ಲ. ಆದ್ದರಿಂದ ತನ್ನ ಅಂತರಂಗದಲ್ಲಿ ಉಂಟಾಗುವ ಯೋಗದ ಮರ್ಮವನ್ನು ಅರಿತು ತಲ್ಲೀನನಾಗಿ ಅನುಸರಿಸಬೇಕು. ಹೀಗಲ್ಲದೆ ಬರಿಯ ಮಾತಿನ ಮಾಲೆಯಲ್ಲಿ ಕೇವಲ ಜ್ಞಾನ ದೊರೆಯುವುದಿಲ್ಲ. ಯೋಗ ಗೃಹಸ್ಥರಿಗಲ್ಲ ಎಂಬ ಮೌಢ್ಯ. ಹಲವರು ಯೋಗ ಮಾಡುವುದು ಒಂದು ಬಗೆಯ ನಿಶೆಯಿದ್ದ ಹಾಗೆ. ಯೋಗ ಸಮಾಧಿ ಅಂದರೆ ಆತ್ಮಹತ್ಯೆ, ಇದು ಗೃಹಸ್ಥರಿಗಲ್ಲ ಎಂದು ಹಲವು ರೀತಿಗಳಲ್ಲಿ ಹೇಳುತ್ತಾರೆ. ಇವರಿಗೆ ಯೋಗವೆಂದರೆ ಏನು ಎಂಬುದೇ ಗೊತ್ತಿಲ್ಲ. ಇವರೆಲ್ಲರೂ ಕೇವಲ ಅವೈಜ್ಞಾನಿಕವಾದ ಧಾರ್ಮಿಕ ಪುಸ್ತಕಗಳನ್ನು ಓದಿಕೊಂಡು ಅವುಗಳಲ್ಲಿ ಹೇಳಿರುವಂತೆ ಅನನುಭವ ಸಿದ್ಧಾಂತವನ್ನೇ ಯೋಗವೆಂದು ಅರ್ಥೈಸಿಕೊಂಡು ಸ್ವಾನುಭವವಿಲ್ಲದ ಇವರು ಇಂತಹ ಪುಸ್ತಕ ಜ್ಞಾನದಿಂದಲೇ ತರ್ಕ ಮಾಡುತ್ತಾರೆ. ಸರ್ವಜೀವಿಗಳ ಜೀವನವು ಯೋಗಮಯವಾಗಿಯೇ ಇದ್ದರೂ ಕೂಡ ಅಂತಹ ಯೋಗ ತಮಗೆ ಬೇಕಾಗಿಲ್ಲ ಎಂದು ವಾದಿಸುವುದು ಅವರ ಅಜ್ಞಾನವೇ ಆಗಿದೆ. ಸೋದರಿ ಸೋದರರೇ, ಶಾರೀರಿಕ ಸ್ವಾಸ್ಥ್ಯಕ್ಕಾಗಿ ಲೋಕದಲ್ಲಿ ಅನೇಕಾನೇಕ ಮಾರ್ಗಗಳು ಇರಬಹುದು. ಆದರೆ ಮನಸ್ವಾಸ್ಥ್ಯಕ್ಕೆ ಯೋಗ ಮಾರ್ಗವಲ್ಲದೆ ಬೇರೆ ಮಾರ್ಗವಿಲ್ಲ. ಇದು ಸರ್ವರ ಅಂತರ್ಮುಖ ಕ್ರಿಯೆಯೇ ವಿನ ಬಹಿರ್ಮುಖ ಕ್ರಿಯೆಯಲ್ಲ. ಇದರಿಂದಲೇ ಎಲ್ಲರೂ ನಿತ್ಯ ಜೀವನದಲ್ಲಿ ಸುಖ ಸಂತೋಷ ಹೊಂದಿರುತ್ತಿರುವಾಗ ಯೋಗವು ನಮಗೆ ಬೇಕಿಲ್ಲವೆನ್ನುವುದು ಮೌಢ್ಯವೇ ಆಗಿದೆ.
ಊರು ಸೇರಲು ದಾರಿಗಳು ಅನೇಕ ಎಂದು ವಾದಿಸುವವರು ಇದ್ದಾರೆ. ಅವರು ತಿಳಿದಂತೆ ಊರಿಗೆ ದಾರಿ ಅನೇಕವಿರಬಹುದು. ಆದರೆ ಊರನ್ನು ಸೇರಿದ ನಂತರ ನಿರ್ದಿಷ್ಟ ಮನೆಯನ್ನು ಸೇರಲು ಹೆಬ್ಬಾಗಿಲು ಒಂದೇ ಆಗಿರುವಂತೆಯೇ ಲೋಕದಲ್ಲಿ ಮನೋನಿವೃತ್ತಿಗಾಗಿ ಪೂಜೆ, ಪುನಸ್ಕಾರ, ಭಜನೆ, ಧ್ಯಾನ, ಯಜ್ಞ, ಯಾಗ, ಸ್ತೋತ್ರ, ಪ್ರಾರ್ಥನೆ ಮುಂತಾದ ನಾನಾ ರೀತಿಯ ಆಚರಣೆಗಳನ್ನು ಮಾಡುತ್ತಿದ್ದರೂ ಅಂತ್ಯದಲ್ಲಿ ಶಾಂತಿಧಾಮವನ್ನು ಸೇರಲು ಯೋಗವೊಂದೇ ಏಕೈಕ ಮಾರ್ಗವಾಗಿರುತ್ತದೆ. ಇಲ್ಲಿವರೆಗೂ ಎರಡನೇ ಅಧ್ಯಾಯ ಮುಕ್ತಾಯವಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮೂರನೇ ಅಧ್ಯಾಯವನ್ನು ಓದಿಕೊಳ್ಳೋಣ. ನಿಮ್ಮಲ್ಲಿ ಯಾರಿಗಾದರೂ ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ ಪುಸ್ತಕಗಳು ಬೇಕಾಗಿದ್ದರೆ ಆಶ್ರಮದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಸಂಪರ್ಕಿಸಿರಿ. ಮತ್ತಷ್ಟು ವಿಡಿಯೋಗಳಿಗೋಸ್ಕರ BRAHMASRI SADASHIVAYOGI HAMPI ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಆತ್ಮ ನಮಸ್ಕಾರಗಳು.